ನಮಸ್ತೆ, ನಾನು ನನ್ನ ಹೆಸರು ದೀಪಾ ರಘು ಅಂತೇಳಿ. ನಾನು ಬೆನಕನಹಳ್ಳಿ ತರ್ಡ್ ಡಿವಿಸನ್ನಿಂದ ಸದಸ್ಯರಾಗಿ ಆಯ್ಕೆ ಆಗಿದ್ದೆ. ಈ ಎಲ್ಲ ನನ್ನ ಮತ ಬಾಂಧವರಿಗೆಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕವಾಗಿ ವಂದನೆಯನ್ನು ತಿಳಿಸ್ತಾ ಇದ್ದೀನಿ ಮೂರನೇ ವಾರ್ಡ್ನವ್ರಿಗೆ.
ತಾವು ಇವತ್ತು ನೂತನವಾಗಿ ಅಧ್ಯಕ್ಷರು ಆಯ್ಕೆಯಾಗಿದ್ದೀರಿ ಮೇಡಮ್, ಅದು ಆಯ್ಕೆ ಪ್ರಕ್ರಿಯೆ ಯಾವ ಥರ ನಡೀತು ಅನ್ನೋದು?
ಹನುಮಪ್ಪನ ಆಶೀರ್ವಾದದಿಂದ ನಾನು ಇವತ್ತು ಆಯ್ಕೆ ಆಗಿದ್ದೀನಿ. ನನಗೆ ಅಲ್ಲಿ ಬಂದು ಮತ ಹಾಕಿ ಏನು ಸಹಕಾರ ಮಾಡಿದಾರೋ ಅವರೆಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕ ಒಂದು ವಂದನೆಗಳು ಹಾಗೂ ಹನುಮಪ್ಪಗೂ ಸಹ ನನ್ನ ಹೃತ್ಪೂರ್ವಕವಾಗಿ ವಂದನೆ ತಿಳಿಸ್ತೀನಿ.
ತಾವು ಅಧ್ಯಕ್ಷರ ಅವಧಿಯಲ್ಲಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥದ್ದು ಹುಣಸೆಹಳ್ಳಿ ಗ್ರಾಮ ಇರ್ಬೋದು, ಹಿರೇಬಾಸೂರು ಇರ್ಬೋದು, ತಾಂಡ ಸಾರಿ ಚಿಕ್ಕಬಾಸೂರು ಇರ್ಬೋದು, ಚಿಕ್ಕಬಾಸೂರು ತಾಂಡ ಇರ್ಬೋದು, ನಿಮ್ಮ ಬೆನಕನಹಳ್ಳಿ ಇರ್ಬೋದು, ತಮ್ಮ ಕಾರ್ಯವನ್ನು ಮಾಡುವಂಥದ್ದು ತಮ್ಮ ಏನು ಏನು ಆಸೆ ಇಟ್ಕೊಂಡಿದ್ದೀರಿ ಅಥವಾ ಅಧ್ಯಕ್ಷರ ಅವಧಿಯಲ್ಲಿ ಮಾಡಬೇಕು ಅನ್ನೋದು ಅಂತ?
ಅಧ್ಯಕ್ಷರ ಅವಧಿಯಲ್ಲಿ ನಮಗೆ ಕಮ್ಮಿ ಸಮಯ ಇರೋದ್ರಿಂದ ನಮ್ಮ ಕೈಲಿ ಏನು ಸಾಧ್ಯನೋ ಅದನ್ನು ನಾವು ಅವರಿಗೆ, ನಮ್ಮ ಮತ ಬಾಂಧವರಿಗೆ ನಾನು ಸಹಾಯ ಮಾಡೋಕ್ಕೆ ಇಷ್ಟಪಡ್ತೀನಿ.
ಈ ಪಂಚಾಯತಿ ಸೇರಿದಂತೆ ಈ ಏನು ಮೂರ್ನಾಲ್ಕು ಹಳ್ಳಿಗಳು ಬರ್ತವೆ, ಕೊನೆಯದಾಗಿ ಅವ್ರಿಗೆ ಏನನ್ನು ಹೇಳಲಿಕ್ಕೆ ಬಯಸ್ತಿರ್ತಾವುಗಳು?
ಕೈಮರ, ಬೆನಕನಹಳ್ಳಿ, ಚಿಕ್ಕಬಾಸೂರು ತಾಂಡ ಇಲ್ಲಿ ಏನು ನಮ್ಮನ್ನು ಗೆಲ್ಲಿಸಿ ಆಯ್ಕೆ ಮಾಡಿ ಎಲ್ಲ ಜನಗಳು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ, ಅವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ವಂದನೆ ತಿಳಿಸ್ತೀನಿ.
ನಮಸ್ತೆ.
ನಮಸ್ತೆ.